ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಶಿಕ್ಷಣ ಇಲಾಖೆಯ ಕಡೆಗೆ ಸ್ವಾಗತ. ಶಿಕ್ಷಣ ಇಲಾಖೆಗೆ ಹಲವಾರು ವರ್ಷಗಳಿಂದ ಕಣ್ಣಿಗೆ ಮಣ್ಣೆರಚುತ್ತಾ ಬಂದಿರುವ ಖಾಸಗಿ ಶಿಕ್ಷಣ ಸಂಸ್ಥೆ ನಗರದಲ್ಲಿಯೇ ಹಳೆಯ ಪ್ರತಿಷ್ಠಿತ ಮಠದ ಹೆಸರಿನಲ್ಲಿ ನಡೆಯುವ ಶಿಕ್ಷಣ ಸಂಸ್ಥೆಯ ಶಾಲೆಗಳಾಗಿವೆ. ದಾಖಲೆಗಳಲ್ಲಿ ಮಠದ ಶ್ರೀಗಳ ಹೆಸರೇ ಇಲ್ಲ ಅಂದ ಮೇಲೆ ಮಠದ ಶಾಲೆ ಅನ್ನುವುದಾದ್ರೂ ಹೇಗೆ? ಶಾಲೆಯ ಆಸ್ತಿ ಮಾತ್ರ ಮಠದ ಹೆಸರಿನಲ್ಲಿದೆ, ಆಡಳಿತ ಬೇರೆಯವರದ್ದು ಅನ್ನುತ್ತವೆ ದಾಖಲೆಗಳು. ಮಠದ ಹೆಸರಿಟ್ಟು ಶಿಕ್ಷಣ ಇಲಾಖೆಗೆ, ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಅಪಾರ ಸದ್ಭಕ್ತರ ಜೊತೆ ಕಣ್ಣ ಮುಚ್ಚಾಲೆ ಆಡುತ್ತಿದ್ದಾರೆ. ಮಠದ ಶಾಲೆಗೆಂದು ಡೊನೇಷನ್ ರೂಪದಲ್ಲಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ತಾರೆ. ಅಧಿಕಾರಿಗಳು ಕಣ್ಣು ಮುಚ್ಚಿ ಮಾನ್ಯತೆ ನವೀಕರಿಸಿದ್ರೋ ಅಥವಾ ಮಠದ ಶಾಲೆಗೆಂದು ನವೀಕರಿಸಿದ್ದಾರೋ ಗೊತ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯ ಸುಪ್ರಸಿದ್ಧ ಇಳಕಲ್ ನಗರದ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಎಜುಕೇಶನ್ ಸೊಸೈಟಿ ಅಡಿಯಲ್ಲಿ ನಡೆಯುವ ಶ್ರೀ ವಿಜಯ ಮಹಾಂತೇಶ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಸುಮಾರು ನಲವತ್ತೇಳು ವರ್ಷಗಳಿಂದ ನಡೆಸುತ್ತಿದ್ದಾರೆ. ಶ್ರೀಗಳ ಹೆಸರು ಶಾಲೆಯ ಆಡಳಿತ ಮಂಡಳಿಯಲ್ಲಿ ಇಲ್ಲ ಅಂದ್ರೆ ಅದು ಮಠದ ಶಾಲೆ ಅನ್ನುವುದಾದ್ರೂ ಹೇಗೆ? ನಮ್ಮ ಜನತಾ ಧ್ವನಿ ಉದ್ದೇಶ ಮಠದ ಹೆಸರಿಗಾಗಲಿ ಶ್ರೀಗಳ ಗೌರವ ಕಡಿಮೆ ಮಾಡುವ ಉದ್ದೇಶವಲ್ಲ. ಪ್ರತಿಷ್ಠಿತ ಮಠದ ಹೆಸರಿಟ್ಟು ನಡೆಸುವ ಶಾಲೆ ಎಂದರೆ ಅದು ಎಲ್ಲ ಸರಿಯಾದ ದಾಖಲಾತಿಗಳನ್ನ ಇಲಾಖೆಗೆ ಒಪ್ಪಿಸಬೇಕು. ತಪ್ಪು ತಪ್ಪು ದಾಖಲೆಗಳನ್ನ ನೀಡಿ ಇಲಾಖೆಗೆ ತಪ್ಪು ದಾರಿಗೆ ಎಳೆಯುವುದಾದಲ್ಲಿ ಮಠದ ಹೆಸರು ಹಾಳು ಮಾಡುವುದಲ್ಲ. ತಾವೇ ಸರಿ ಇಲ್ಲ ಅಂದ್ರೆ ಇಲ್ಲಿ ಕಲಿಯುವ ಮಕ್ಕಳಿಗೆ ಯಾವ ರೀತಿ ಕಲಿಸ್ತಾರೋ? ಈ ಶಾಲೆಯವರು ತಪ್ಪು ದಾಖಲಾತಿ ನೀಡಿರುವ ಬಗ್ಗೆ ನಿಮ್ಮ ಜನತಾ ಧ್ವನಿ ಮಾರ್ಚ್ ಇಪ್ಪತ್ತೇಳರಂದು ಬಾಗಲಕೋಟೆ ಶಿಕ್ಷಣ ಇಲಾಖೆಯ ಉಪ ನಿರ್ದೇಶಕರಿಗೆ ದೂರು ಸಲ್ಲಿಸಲಾಗಿತ್ತು. ಅವರು ಸಹ ಕೇವಲ ಒಂದು ವಾರ ಅಂದ್ರೆ ಏಪ್ರಿಲ್ ಮೂರರಂದು ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ನೀಡಿದ ದೂರಿನಲ್ಲಿರುವ ಅಂಶಗಳನ್ನ ಖುದ್ದಾಗಿ ಪರಿಶೀಲಿಸಿ ತಪ್ಪು ಕಂಡಲ್ಲಿ ತಮ್ಮ ಸ್ಪಷ್ಟ ಅಭಿಪ್ರಾಯದೊಂದಿಗೆ ಶಾಲೆಯ ಮಾನ್ಯತೆ ಹಿಂಪಡೆಯಲು ಶಿಫಾರಸು ಮಾಡಿ ವರದಿ ಸಲ್ಲಿಸಲು ಸೂಚಿಸಿದ್ದಾರೆ.
ಬಾಗಲಕೋಟೆ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಪತ್ರ ಬಂದ ತಕ್ಷಣವೇ ಹುನಗುಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮೂರು ಜನ ಅಧಿಕಾರಿ ಕಮಿಟಿ ರಚಿಸಿ ಶಾಲೆಗೆ ಸಂದರ್ಶನ ನೀಡಿ ನಾವು ಆರೋಪ ಮಾಡಿದ ಅಂಶಗಳು ಹಾಗೂ ಶಾಲಾ ಮಕ್ಕಳಿಗೆ ಸುರಕ್ಷತೆ ಹಾಗೂ ಶಾಲಾ ಆವರಣದಲ್ಲಿ ಶೈಕ್ಷಣಿಕ ವಾತಾವರಣ ಇಲ್ಲದೇ ಇದ್ದಲ್ಲಿ ಮತ್ತು ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದಲ್ಲಿ ಕರ್ನಾಟಕ ಶಿಕ್ಷಣ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ ಮೂರರ ನಿಯಮಗಳ ಪ್ರಕಾರ ಪರಿಶೀಲಿಸಿ ಮಾನ್ಯತೆ ನವೀಕರಣ ಚೆಕ್ ಲಿಸ್ಟ್ ಪ್ರಕಾರ ಪರಿಶೀಲಿಸಿ ನಿಮ್ಮ ಸ್ಪಷ್ಟ ಅಭಿಪ್ರಾಯದೊಂದಿಗೆ ಮೂರು ದಿನದೊಳಗಾಗಿ ವರದಿಯನ್ನ ಕಚೇರಿಗೆ ಸಲ್ಲಿಸಲು ಸೂಚಿಸಿದ್ದಾರೆ. ಮೂರು ಜನ ಅಧಿಕಾರಿ ಭೇಟಿಯಲ್ಲಿ ಸದಾಶಿವ ಅ, ಗುಡುಗುಂಟಿ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಹುನಗುಂದ, ವಿನೋದ್ ಕುಮಾರ್ ಭೋವಿ ಪ್ರಭಾರಿ ಶಿಕ್ಷಣ ಸಂಯೋಜಕರು ಇಳಕಲ್ ವಲಯ, ಗಿರಿಜಾ ಕೊಟಗಿ ಸಿಆರ್ಪಿ ಜನ ಅಧಿಕಾರಿಗಳಿದ್ದಾರೆ. ಈ ಮೂರು ಜನ ಅಧಿಕಾರಿಗಳು ಮೂರು ದಿನಗಳಲ್ಲಿ ಶಾಲೆಗೆ ಭೇಟಿ ನೀಡಿ ಎಲ್ಲಾ ದಾಖಲೆಗಳನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಯಾರ ಪ್ರಭಾವಕ್ಕೂ ಒಳಗಾಗದೆ ಸತ್ಯಾಸತ್ಯತೆ ವರದಿ ನೀಡುತ್ತಾರೆ ಎಂಬ ನಂಬಿಕೆಯಲ್ಲಿಯೇ ಮತ್ತೆ ಸಿಗೋಣ. ನಮಸ್ಕಾರ.